ನಾನು ನಿಜವಾಗೂ ಹೇಳ್ಬೇಕಂದ್ರೆ ನಿನ್ನೆ ಫೋನ್ ಮಾಡಿದಾಗ ನನಗೆ ಬರೋಕ್ಕಾಗೋದಿಲ್ಲ ಅಂತ ಹೇಳಿದ್ದೆ. ಯಾಕಂದರೆ ಅವಾಗಲೇ ಹೇಳಿದ್ರಲ್ಲ ಶಿವಲೀಲಾ ಸಿನಿಮಾಕ್ಕೆ ಥಿಯೇಟ್ರ್ ಸಿಕ್ಕಿಲ್ಲ ಅಂತ, ಅದರ ಒತ್ತಡದಲ್ಲಿ ಇದ್ದೆ. ಯಾವ್ಯಾವ ದೊಡ್ಡ ದೊಡ್ಡ ಹೀರೋಗಳು ಸಿನಿಮಾ ಬಂದವಂತ, ಅದಕ್ಕೆ ನನಗೆ ಥಿಯೇಟ್ರ್ ಸಿಕ್ಕಿಲ್ಲ. ಸುಮಾರು ಮುನ್ನೂರು ಜನ ಅದರಲ್ಲಿ ನಟಿಸಿದ್ದಾರೆ ನಮ್ಮ ತೃತೀಯ ಲಿಂಗಿಗಳು. ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲಿಗೆ ಒಂದು ಹೊಸ ಚಲನಚಿತ್ರ, ಇದುವರೆಗೂ ಯಾರು ಮಾಡದಂಥ ಚಿತ್ರವನ್ನ ಮಾಡಿದ್ದಾರೆ. ಇಲ್ಲಿ ತನಕ ಬರೀ ಗಂಡಸರಿಗೆ ಸೀರೆ ಉಡಿಸಿ ಮಾ ಪಾತ್ರಗಳನ್ನ ಮಾಡಿಸ್ತಕ್ಕ ಮಾಡಿಸ್ತಿದ್ರು. ಅದು ಇವಾಗ ಅಶೋಕ್ ಜೈರಾಮ್ ಅವರು ಒಂದು ಅದ್ಭುತ ಚಿತ್ರವನ್ನ ತಯಾರು ಮಾಡಿ ಅದನ್ನ ನಾಲ್ಕು ವರ್ಷದಿಂದ ಶೂಟಿಂಗ್ ಮಾಡಿದ್ದಾರೆ. ನಾಲ್ಕು ವರ್ಷದಿಂದ ಶೂಟಿಂಗ್ ಮಾಡಿದ್ದಾರೆ. ಅವರೆಲ್ಲರಿಗೂ ಒಂದು ವರ್ಷ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ. ಜೋಗಮ್ಮರಿಗೆಲ್ಲರಿಗೂ ಒಂದು ವರ್ಷ ಟ್ರೈನಿಂಗ್ ಕೊಟ್ಟಾರೆ. ಕಲಾವಿದೆ ಅಂದ್ರೆ ನಾನೊಬ್ಬಳೇ ಅದ್ರಾಗೆ, ಅದರಲ್ಲಿ ನನ್ನ ಮುಖ್ಯ ಪಾತ್ರ. ಅದು ತುಂಬಾ ವೈರಲ್ ಆಗಿದೆ. ನೀವು ಶಿವಲೀಲಾ ಅಂತ ಮೊಬೈಲ್ನಾಗ ಹೊಡೆದ್ರು ಬರುತ್ತೆ, ಆ ಜೈರಾಮ್ ಕ್ರಿಯೇಷನ್ಸ್ ಅಂತ ಹೊಡೆದ್ರು ಅವು ಟೀಚರ್ಗಳು, ಹಾಡುಗಳು ಅವೆಲ್ಲ ಬರ್ತವು. ಅದ್ಭುತವಾಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಆದ್ರೆ ನಮ್ಗೆ ಅಲ್ಲಿ ಬೆಂಗಳೂರಲ್ಲಿ ಥಿಯೇಟರ್ ಸಿಗ್ಲಿಲ್ಲ. ಹಂಗಾಗಿ ನನಗೆ ಬರಕ್ ಆಗೋದಿಲ್ಲ ರೀ, ಮತ್ತೆ ಅಷ್ಟು ದೂರ ಐದಾರುನೂರು ಕಿಲೋಮೀಟರ್ ಬರ್ಬೇಕು, ಬರಕ್ ಆಗೋದಿಲ್ಲ ಅಂದ್ರೆ ಅವರು ನನ್ನ ಜೊತೆ ಮಾತಾಡೋದ್ರು ಯಾರು? ಆ ಉಲ್ಗಪ್ಪ ರೀ. ಅವ್ರು ಮಾತಾಡಿ ಗುರುಗಳ ಕೈಯಾಗೆ ಕೊಟ್ಬಿಟ್ರು ಅವ್ರು ಸೀದಾ ಫೋನ್. ಅಮ್ಮರ ಅಪ್ಪರ್ ಮಾತಾಡ್ತಾರೆ ನೋಡ್ರಿ ಅಂತ ಕೊಟ್ರು. ಅಪ್ಪರು ಏನಮ್ಮ ಬರೋದಿಲ್ಲ ಅಂದಂತಲ್ಲವ, ನಾವಿಲ್ಲೆಲ್ಲ ಪ್ರಚಾರ ಮಾಡಿಬಿಟ್ಟಿವಿ, ನೀನು ಬರ್ತೀ ಅಂತಂದು ನೂರ ಇಪ್ಪತ್ತೈದು ಮಂದಿಗೆ ಉಡಿ ತುಂಬಕತ್ತೀವಿ, ಮಠದ ವತಿಯಿಂದ ನೂರ ಇಪ್ಪತ್ತೈದು ಪಡ್ಲಿಗೆ ತುಂಬ್ಸಕತ್ತೀವಿ, ಇದಕ್ಕೆ ಮುಖ್ಯ ಕಾರಣೀಕರ್ತಳು ನೀನೇ, ನೀನೇ ಬರ್ಲಿದ್ರೆ ಹೆಂಗವ್ವ, ಬಂದ್ ಹೋಗವ, ನೀನು ಬೇಕಾದ್ರೆ ಫ್ಲೈಟ್ ಮಾಡ್ತೀನಿ ಬಂದ್ ಹೋಗವ ಅಂತಂದ್ರು. ಇನ್ನು ನನಗೆ ನಾನು ನಿಜವಾಗೂ ಬಂದಿದ್ದೆ ನಿಮ್ಮೆಲ್ಲರ ಸಲುವಾಗಿ, ಗುರುಗಳ ಸಲುವಾಗೆಲ್ಲ ಬಂದಿದ್ದೆ ನಿಮ್ಮೆಲ್ಲರ ಸಲುವಾಗಿ ನಾನಿವತ್ತು ಇಲ್ಲಿಗೆ ಬಂದೆ. ಇವತ್ತು ನಾನು ಬರ್ದೇ ಇದ್ದಿದ್ರೆ ಈ ಗುರುಗಳ ಆಶೀರ್ವಾದ, ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಅದನ್ನೆಲ್ಲ ಕಳ್ಕೊಂಡ್ಬಿಡ್ತಿದ್ದೆ. ಇಷ್ಟು ಜೋಗುತಿಯರ್ನ ಒಟ್ಟಿಗೆ ನೋಡ್ತಾ ಇದ್ದೀನಲ್ಲ, ಅದು ನನ್ನ ಭಾಗ್ಯ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನನ್ನ ನೋಡೋದು ನಿಮಗೆ ಭಾಗ್ಯ ಅಲ್ಲ, ನಿಮ್ಮನ್ನೆಲ್ಲರನ್ನ ನೋಡೋದು ನನ್ನ ಭಾಗ್ಯ ಅಂತ ಹೇಳೋದಕ್ಕೆ ನನಗೆ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ಸುಮಾರು ಎಂಟು ನೂರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಮುರುಘಾ ಮಠ ಎಷ್ಟು ಪ್ರಸಿದ್ಧಿಯಾಗಿದೆ ಅಂದ್ರೆ, ಅದರಲ್ಲೂ ನಮ್ಮ ಗುರುಗಳು ಈ ಮಠದ ಪೀಠಾಧ್ಯಕ್ಷರಾದ ಮೇಲೆ ಈ ಜನಗಳ ಬಾಯಲ್ಲೆಲ್ಲ ಕೇಳ್ತಾ ಇದ್ದೆ, ಇದೆಲ್ಲ ವಿಜೃಂಭಣೆಯಿಂದಾಗಿ ಅದೆಲ್ಲ ಆಯ್ತಮ್ಮ, ಇಷ್ಟೆಲ್ಲ ಉದ್ಧಾರ ಆಯ್ತು, ಇಷ್ಟೆಲ್ಲ ಬೆಳೀತಾ ಇದೆ ಮಠ ಅಂತ ಅಂದಾಗ ನನಗ್ ತುಂಬಾ ಖುಷಿ ಆಯ್ತು. ಇದನ್ನ ನಾನೆಲ್ಲ ನೋಡಿ ಪೂಜ್ಯರ ಮನಸ್ಸು ಮಾತೃ ಮನಸ್ಸು ಅಂತ ಹೇಳೋದಕ್ಕೆ, ತಾಯಿ ಹೃದಯ, ಪೂಜ್ಯ ಗುರುಗಳ ಹೃದಯ ತಾಯಿ ಹೃದಯ ಅಂತ ಹೇಳೋದಕ್ಕೆ ನನಗ್ ಖುಷಿ ಆಗ್ತಾ ಇದೆ. ಅಂತ ತಾಯಿಯ ಹೃದಯವನ್ನ ಹೊಂದಿರತಕ್ಕಂತ ಪೂಜ್ಯರನ್ನ ನೀವೆಲ್ಲರೂ ಪಡೆದಿದ್ದೀರಲ್ಲ, ಅದು ಈ ಸುತ್ತಮುತ್ತಲ ಹಳ್ಳಿಗಳ ಭಾಗ್ಯ, ನಿಮ್ ಈ ಊರಿನ ಆ, ಮುನುವಳ್ಳಿಯ ಜನಗಳ ಭಾಗ್ಯ ಅಂತ ಹೇಳೋದಕ್ಕೆ ಆ, ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಅಷ್ಟಲ್ಲದೆ ಮಠದ ಕಡೆಯಿಂದ ಮುರುಘಶ್ರೀ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರಲ್ಲ, ಸಾಧಕರನ್ನ ಕರೆದು ಮುರುಘಶ್ರೀ ಪ್ರಶಸ್ತಿಯನ್ನೆಲ್ಲ ಕೊಡ್ತಾ ಇದ್ದಾರಲ್ಲ, ಅದು ಇನ್ನೂ ಒಂದು ಕಡೆ ಎಲ್ಲೋ ಆ ಮಠ ಇನ್ನೊಂದು ಕಡೆಗೆ ಹೆಚ್ಚು ಎತ್ತರಕ್ಕೆ ಬೆಳೀತಕ್ಕಂಥದ್ದು ಅನ್ನೋದು ನನಗೆ ತುಂಬಾ ಖುಷಿ ಆಯ್ತು. ಇವರೊಂದು ಪೋಸ್ಟರ್ ಅನ್ನ ಮಾಡಿ ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ರು. ನಾನು ಆ ಪೋಸ್ಟರ್ ಅನ್ನ ಇನ್ಸ್ಟಾಗ್ರಾಮಿಗೆ ಪೋಸ್ಟಿಗೆ ಹಾಕಿದ್ದೆ, ಮತ್ತೆ ಸ್ಟೇಟಸ್ಗೆ ಹಾಕಿದ್ದೆ. ಅವಾಗ ಕೆಲವೊಂದು ಹುಡುಗರೆಲ್ಲ ನನಗೆ ಮೆಸೇಜ್ ಮಾಡ್ತಾ ಇದ್ರು ಇನ್ಬಾಕ್ಸ್ ಅಲ್ಲಿ ಬಂದು, ಅಮ್ಮ ಅಂದು ಪದ್ಮಶ್ರೀ ಇಂದು ಮುರುಘಶ್ರೀ ಅಂತ ನನಗೆ ಮೆಸೇಜ್ ಹಾಕಿದ್ದಾರೆ. ಮೆಸೇಜ್ ಹಾಕಿದ್ದಾರೆ, ಸತ್ಯವಾಗ್ಲೂ ಮೆಸೇಜ್ ಹಾಕಿದ್ದಾರೆ, ಅಂದು ಪದ್ಮಶ್ರೀ ಇಂದು ಮುರುಘಶ್ರೀ ಅಮ್ಮ ನಿಮಗೆ ಅಂತ. ಎಷ್ಟು ಖುಷಿ ಪಟ್ಟಿದ್ದಾರೆ ಅಂದ್ರೆ ಅಷ್ಟು ಸಂತೋಷವನ್ನ ಆ, ವ್ಯಕ್ತವನ್ನ ಪಡಿಸಿದ್ದಾರೆ. ನನಗೂ ಆ ನಾನ್ ಬರ್ದೇ ಇದ್ರೆ ಈ ಮುರುಘಶ್ರೀ ಅನ್ನೋದು ನನ್ನ ಸಾಪ ಆ, ನೂರಾರು ಪ್ರಶಸ್ತಿಗಳು ಬಂದವು, ಒಂದು ಎರಡಲ್ಲ, ಸರ್ಕಾರದಿಂದ ನೂರಾರು ಪ್ರಶಸ್ತಿಗಳು, ಹೊರ ರಾಜ್ಯದ ಪ್ರಶಸ್ತಿಗಳು, ಆ ಎಲ್ಲಾ ಸಹ ಒಂದು ಪ್ರಶಸ್ತಿಯ ಪಟ್ಟಿಗಳ ಸಾಲಲ್ಲಿ ಈ ಮುರುಘಶ್ರೀಯನ್ನ ತಪ್ಪಿಸ್ಕೊಂಡ್ಬಿಡ್ತಿತ್ತಲ್ಲ ಅನ್ನೋದು ಒಂದು ನನಗೆಲ್ಲ ಒಂದು ನೋವಾಗ್ಬಿಡ್ತಿತ್ತು. ಇಲ್ಲಿ ಬಂದೆ ಎಂತ ಪ್ರೀತಿ ರೀ ಅದು, ಎಂತ ಪ್ರೀತಿ. ಅಲ್ಲಿ ದೇವಸ್ಥಾನದಿಂದ ಹಿಡಿದು ಮೆರವಣಿಗೆ ಕಳಸ, ಆ ನಾನು ಕೊಡ ಹೊತ್ಕೊಂಡು ಕುಣಿಬೇಕಾದ್ರೆ ಎಷ್ಟು ಕಲ್ಲು ತುಳಿದಿನೋ, ಎಷ್ಟು ಮುಳ್ಳು ತುಳಿದಿನೋ, ಎಷ್ಟು ಕೀವು ರಕ್ತ ಅರಸಿದಿನೋ. ನಾನು ನನ್ನ ಮೂವತ್ತು ಕಿಲೋಮೀಟರ್ ದೂರ ಮೆರವಣಿಗೆ ಕುಣಿದಿದ್ದೀನಿ ಬೆಂಗಳೂರಾಗ. ಅವು ರೋಡ್ ಅಂದ್ರೆ ರೋಡ್ ಗೊತ್ತಲ್ಲ, ಬೆಂಗಳೂರಾಗ ಎಷ್ಟು ಚೆನ್ನಾಗಿರ್ತಾವ ರೋಡು. ಬ್ಯಾಸಿಗೆ ದಿನದಾಗ ಗೊಬ್ಬೆ ಬರೋ ತನಕ ಕಾಲ ಕುಣಿದೀನಿ, ರಕ್ತ ಸೋರ ತಕನ ಕೊಡ ಹೊತ್ಕೊಂಡು ಕುಣಿದೀನಿ. ಅಷ್ಟಷ್ಟು ದೂರ ಕುಣಿದು, ಛೇ ಈ ನೃತ್ಯವನ್ನ ಯಾಕನ ಕಲ್ತ್ನೇನಪ್ಪ ನಾನು, ಯಾಕನ ನಾನು ಇದನ್ನ ಕಲ್ತ್ಕೊಂಡೇನೋ, ಕಾಲೆಲ್ಲ ಹಿಂಗ್ ರಕ್ತ ಸೋರ ಕತ್ಬಿಟ್ಟವು ಅಂತಂದು ಕಣ್ಣೀರ್ ಹಾಕಿನಿ, ಕಲ್ಲು ಮುಳ್ಳು ತುಳಿದಿನಿ. ಆ ಕಲ್ಲು ಮುಳ್ಳು ತುಳಿದಂತ ಕಾಲಿಗೆ, ರಕ್ತವನ್ನ ಇಳಿಸಿದಂತ ಕಾಲಿಗೆ ಇವತ್ತು ಹೂವಿನ ಹಾಸಿಗೆ ನಾಸಿ ನನ್ನನ್ನ ಕರ್ಕೊಂಡು ಬಂದ್ರಲ್ಲ, ಇದು ನನ್ನ ಜೀವನದಲ್ಲಿ ಮರೆಯಲಾರದ ದಿನ ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ, ಮರೆಯಲಾರದ ದಿನ ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ. ಇಂಥ ಮಠವನ್ನ ಹೊಂದಿರ್ತಕ್ಕಂಥ ಈ ಊರು ಪಾವನ ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ. ಅದು ಈ ಗುರುಗಳು ಬಂದಾಗಿಂದನೂ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ಇದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಊರಿನ ಹೊರಗಡೆ ಸುಮಾರು ಒಂದು ಐದು ಎಕರೆ ಜಮೀನನ್ನ ತಗೊಂಡು ಅಲ್ಲಿ ವೇದಿಕೆಯನ್ನ ಹಾಕಿ ಈ ಕಾರ್ಯಕ್ರಮವನ್ನ ಅಲ್ಲಿಗೆ ಸ್ಥಳಾಂತರ ಮಾಡಬೇಕು. ಆ ಮಟ್ಟಕ್ಕೆ ಈ ಕಾರ್ಯಕ್ರಮ ಬೆಳಿತೈತಿ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತದೆ. ಇಲ್ಲಿಷ್ಟು ಇಕ್ಕಟ್ಟಿನಲ್ಲಿ ಒಳಗಡೆ ಅಲ್ಲಿ ಒಳಗಡೆ ಕಿಟಕಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಆ ಇಲ್ಲಿ ಜಾಗನೇ ಸಾಲದು. ಮುಂದಿನ ದಿನಗಳಲ್ಲಿ ಆ ದೇವರ ಆಶೀರ್ವಾದದಿಂದ ಇವರೆಲ್ಲರ ಪ್ರೀತಿಯಿಂದ ಹೊರಗಡೆ ಯಾವ್ದಾದ್ರು ಒಂದು ಐದು ಎಕರೆ ಜಮೀನಿನಲ್ಲಿ ಈ ಒಂದು ಅಭೂತಪೂರ್ವ ಕಾರ್ಯಕ್ರಮ ಅಲ್ಲಿ ನಡೀಲಿ, ಇಲ್ಲಿ ಬ ನಡೀತಕ್ಕಂಥ ಕೆಲಸಗಳು ಇಲ್ಲಿ ನಡೀಲಿ, ಅಲ್ಲಿ ನಡೀತಕ್ಕಂಥ ಕೆಲಸಗಳು ಅಲ್ಲಿ ನಡೀಲಿ ಅಂತ ಆ ತಾಯಿ ಎಲ್ಲಮ್ಮನ ಹತ್ರ ನಾನು ಬೇಡ್ಕೊಂತೀನಿ. ಅಷ್ಟೊಂದು ಅದ್ಭುತವಾದ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಯ್ತು. ಇಂಥ ಒಂದು ಗುರುಗಳನ್ನ ಪಡೆದಿದ್ದು ನಿಮ್ಮ ಭಾಗ್ಯ ಅಂತ ಹೇಳೋದಕ್ಕೆ ಖುಷಿ ಆಯ್ತು. ಇವತ್ತು ನೋಡ್ರಿ, ಎಲ್ಲರ ಹಣೆ ಮೇಲೆ ಭಂಡಾರ ಕುಂಕುಮವನ್ನ ನೋಡ್ತಾ ಇದೀವಿ, ಕೈಯಲ್ಲಿ ಹಸಿರು ಬಳೆಯನ್ನ ನೋಡ್ತಾ ಇದೀವಿ, ತಲೆಯಲ್ಲಿ ತಲೆ ಮೇಲೆ ಸೆರಗನ್ನ ಹಾಕಿರೋದು ನೋಡ್ತೀವಿ, ಆ ಕೈ ತುಂಬಾ ಬಳೆ ಹಾಕಿರೋದು ನೋಡ್ತೀವಿ. ಆ ಎಷ್ಟು ಲಕ್ಷಣವಾಗಿ ಹೆಣ್ಮಕ್ಳು ಕುಂತಿದ್ದೀರಿ, ಎಷ್ಟು ಲಕ್ಷಣವಾಗಿ ಹೆಣ್ಮಕ್ಳು ಕುಂತೀರಿ. ನೀವು ಬರ್ರಿ ಮೈಸೂರು, ಬೆಂಗಳೂರು, ಕೋಲಾರ, ಮಡಿಕೇರಿ, ಮಂಡ್ಯ, ಯಾವದಿಲ್ಲ ಅಲ್ಲಿ ಒಂದ್ ಸ್ಟಿಕ್ಕರ್ ಇಟ್ಕೊಂಡಿರ್ತಾರ. ಅದು ಹೆಣ್ಮಕ್ಳು, ಹುಡುಗಿಯರಂತೂ ಯಾವ್ದಿಲ್ಲ, ಬೋಳ ಬಸಮ್ಮನವ್ರು ಅವ್ರು, ಹುಡುಗಿಯರಲ್ಲರು ಏನೇನು ಕೇಳಂಗಿಲ್ಲ. ಆ ನೀವೆಲ್ಲ ಎಷ್ಟು ಚಂದ ಅದೀರಿ. ಇದು ನಮ್ಮ ಉತ್ತರ ಕರ್ನಾಟಕದ ಸಂಸ್ಕಾರ, ಇದು ನಮ್ಮ ಉತ್ತರ ಕರ್ನಾಟಕದ ಸಂಸ್ಕೃತಿ. ಇದೆಲ್ಲ ಸಂಸ್ಕಾರ ಸಂಸ್ಕೃತಿ ಎಲ್ಲಿಂದ ಬಂತಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಮಠಗಳಿಂದ ಬಂದು ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ. ಎಲ್ಲಿ ಮಠಗಳು ಇರ್ತಾವೋ ಅಲ್ಲಿ ಸಂಸ್ಕಾರ ಇರುತ್ತೆ, ಎಲ್ಲಿ ಮಠ ಇರ್ತಾವೋ ಅಲ್ಲಿ ನಮ್ಮ ಸಂಸ್ಕೃತಿ ಉಳಿಯುತ್ತೆ ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ. ಈಗಿನ ಹುಡುಗಿಯರ್ನೆಲ್ಲ ನೋಡ್ತೀವಲ್ಲ, ಟಿವಿಯಾಗೆಲ್ಲ ಬರ್ತಿರ್ತಾರ, ಅವ್ರು ನೋಡಿ ಇವ್ರು ನಮ್ಮ ಹೆಣ್ಮಕ್ಳು ಹಂಗ ತಯಾರಾಗ್ಬಿಡ್ತಾರ. ಆ ಇವತ್ತು ಯಾರ್ಯಾರು ಯಾವ್ಯಾವ ಧಾರಾವಾಹಿ ಬಿಟ್ಟು ಬಂದವ್ರ ಇವ್ರು. ಹ್ಮ್ ಅಮೃತಧಾರೆ, ಪುಟ್ಟಕ್ಕನ ಮಕ್ಕಳು, ಆ ಅವು ಎಂತೆಂಥವ ಧಾರಾವಾಹಿ ಸುಡುಗಾಡ್ ಸುಡುಗಾಡ್ ಬರ್ತಿರ್ತಾವ, ಅವನ್ನೆಲ್ಲ ಬಿಟ್ಟು ಬಂದಾರ. ಈ ಹುಚ್ಚ ಹೆಣ್ಮಕ್ಳು ಸಿಟಿಯಾಗಿರೋರು ಆ ಧಾರಾವಾಹಿ ನೋಡ್ತಾವು, ಅವು ಹಂಗ ರೇಷ್ಮೆ ಸೀರೆ ಉಟ್ಕೊಂಡು ಕೈಯಾಗಿಲ್ಲ ಕೊಳ್ಳಾಗಿಲ್ಲ ಯಾವದಿಲ್ಲ. ಆ ತುಟಿಗೊಂದು ಅರ್ಧ ಕೆಜಿ, ಮಖಕ್ಕೊಂದು ಅರ್ಧ ಕೆಜಿ, ತುಟಿಗೊಂದು ಕಾಲ್ ಕೆಜಿ ಬಣ್ಣ ಹಚ್ಕೊಂಡು ಸ್ಟವ್ ಮುಂದೆ ಗ್ಯಾಸ್ ಮುಂದೆ ನಿಂತ್ಕೊಂಡು ಅಡಿಗೆ ಮಾಡಕ್ ಚಾಲು ಮಾಡ್ತಾವ. ಕೂದ್ಲ ಚಲ್ ಹೊಡೆದಿರ್ತಾರ. ಅದ್ಯಾಕೆ ಚೆಲ್ ಹೊಡೆದಿರ್ತಾರ ಅನ್ನೋ ಒಂದು ಗೊತ್ತಾಗಿಲ್ಲ ನೋಡ್ರಿ. ಲಕ್ಷಣವಾಗಿ ತುರ್ಬ ಕಟ್ಟಿರಿ, ಜಡಿ ಹಾಕಿರಿ, ವಿಭೂತಿ ಹಚ್ಚಿರಿ, ಎಷ್ಟು ಚಂದ ಅದಿರಿ. ಯಾವ ನನ್ನ ಕಟಕ ಬರ್ತಾ ಇದ್ದಾನಂದ್ರೆ ಅವನು ನಿಮಗೆ ಶರಣವ್ವ ಅಂತ ತಲೆ ಬಗ್ಗಿಸ್ಬೇಕು, ಆ ರೀತಿ ಕುಂತೀರಿ ನೀವು ಹೆಣ್ಮಕ್ಳು. ಆ ಹೆಣ್ಮಕ್ಳು ಇರ್ತಾರ್ರಿ. ಆ ಹೆಣ್ಮಕ್ಳು ಏನ್ ಹೆಣ್ಮಕ್ಳ್ರಿ, ಕೂದ್ಲ ಚಲ್ ಹೊಡ್ಕೊಂಡು. ನಮ್ಮ ದ್ರೌಪದಿ ದುರ್ಯೋಧನನ ತೊಡೆಯನ್ನ ಸೀಳಿ ಅವನ ರಕ್ತವನ್ನ ತಂದು ನನ್ನ ಕೂದಲಿಗೆ ರಕ್ತ ಮಜ್ಜನ ಮಾಡಿದಾಗ ನಾನು ತುರುಬು ಕಟ್ಟುತ್ನಿ ಅಂತ ಶಪಥ ಮಾಡಿದ್ಲಂತ ಆಕಿ. ಈ ಹೆಂಗಸ್ರು ಯಾರಿಗ್ ಮಾಡ್ಯಾರ ಶಪಥನ? ಕೂದ್ಲ ಚಲ್ಲೊಡ್ಕೊಂಡ್ ಬರ್ತಿರ್ತಾರ. ಆ ಈ ಹೆಂಗಸ್ರು ಯಾರಿಗ್ ಮಾಡ್ಯಾರ ಶಬ್ದನ? ಯಾಕೆ ಗಂಡಸ್ರು ತೊಡಿ ಹೊಡಿಬೇಕಂತ ಮಾಡಿದ್ದಾರೆ ಇವ್ರು? ಹಾ ಕೂದ್ಲ ಅದ ನಮ್ ಸಂಸ್ಕೃತಿನೇ ಅಲ್ಲ ಅದು. ನಮ್ ಸಂಸ್ಕೃತಿ ದ್ರೌಪದಿ ಶಪಥ ಮಾಡಿದ್ದೆ ಅಕ್ಕಿ ಕೂದ್ಲ ಬಿಟ್ಟಿದ್ಲು, ಇವ್ರ ಯಾಕೆ ಕೂದ್ಲ ಬಿಡ್ಬೇಕಪ್ಪ ಅಂತ ಹೇಳ್ತೀನಿ. ಆ ಟಿವಿಯಾಗ ನೋಡ್ತಾರಲ್ಲ ಇವ್ರು ಅದನ್ನ ಮಾಡ್ತಾರೆ. ಜ ದಯವಿಟ್ಟು ಅಂತ ಕಾರ್ಯ ಧಾರಾವಾಹಿಗಳನ್ನ ನೋಡ್ಬೇಡ್ರಮ್ಮ, ದಯವಿಟ್ಟು ಅಂತ ಧಾರಾವಾಹಿಗಳನ್ನ ನೋಡ್ಬೇಡ್ರಿ. ಹೆಣ್ಣು ಹೆಣ್ಣಿಗೆ ಶತ್ರು, ಅದ್ರಾಗ ಗಂಡು ಮಕ್ಕಳುಗಳು ವಿಲನ್ಗಳು ಇಲ್ಲ ಇಲ್ಲ ಇವಾಗ ಹೆಣ್ಮಕ್ಳ ವಿಲನ್ಗಳು ಆಗ್ಬಿಟ್ಟಾರ.
ಆ ಅತ್ತಿಗೆ ಸೊಸಿ ವಿಲನು, ಸೊಸಿಗೆ ಅತ್ತಿ ವಿಲನು, ಅಕ್ಕಗ ತಂಗಿ ವಿಲನು, ತಂಗಿಗೆ ಅಕ್ಕ ವಿಲನು, ನೆಗೆಣ್ಣಿಗೆ ನೆಗೆಣ್ಣಿನ ವಿಲನು, ಬರೀ ಇವ್ದ ಹೊಂಟು ಬಿಟ್ಟತಿ. ಇದನ್ನ ನೋಡಿ ಈ ಹೆಣ್ಮಕ್ಳು ನಮ್ಮ ಮನೆಯೊಳಗೆ ಇವ್ರು ಹಂಗ ಮಾಡಕ್ ಶುರು ಬಿಡ್ತಾರೆ. ಅಂತ ಧಾರಾವಾಹಿಗಳು ನೋಡ್ಬೇಡ್ರಿ. ರಿಯಾಲಿಟಿ ಶೋಗಳು ಬರ್ತಾವು, ಒಳ್ಳೊಳ್ಳೆ ಶೋ ಬರ್ತಾವು, ಚಂದನ ಕಾರ್ಯಕ್ರಮ ಬರುತ್ತೆ, ಒಳ್ಳೊಳ್ಳೆ ಭಕ್ತಿಯ ಧಾರಾವಾಹಿಗಳು ಬರ್ತಾವು. ಅಂತವನ್ನ ನೋಡ್ರಿ, ನಿಮ್ಮ ಜೀವನ ಪಾವನವನ್ನ ಮಾಡ್ಕೊಳ್ರಿ. ಭಕ್ತಿಯ ಧಾರಾವಾಹಿಗಳು ನೋಡ್ರಿ, ಎಲ್ಲಮ್ಮನ ಧಾರಾವಾಹಿ ಬರುತ್ತೆ, ರಾಘವೇಂದ್ರ ಸ್ವಾಮಿ ಧಾರಾವಾಹಿ ಬರುತ್ತೆ, ಇನ್ನು ಯಾವ್ಯಾವ ಒಳ್ಳೊಳ್ಳೆ ಧಾರಾವಾಹಿಗಳು ಬರ್ತಾವ, ಅಂತ ಧಾರಾವಾಹಿಗಳನ್ನ ನೋಡ್ರಿ. ನೀವು ಮನೆ ಮುರಿತಕ್ಕಂಥ ಧಾರಾವಾಹಿಗಳನ್ನ ದಯವಿಟ್ಟು ನೋಡ್ಬೇಡ್ರಿ. ನೀವು ಧಾರಾವಾಹಿ ನೋಡ್ಕೊಂತ ಕುಂದಿರ್ತೀರಿ, ನಿಮ್ಮ ಮಕ್ಕಳು ಮೊಬೈಲ್ ನೋಡ್ಕೊಂತ ಕುಂದಿರ್ತಾರೆ. ಮಕ್ಕಳಿಗೆ ಇವಾಗ ಟಿವಿ ಬೇಕಾಗಿಲ್ಲ, ಮೊಬೈಲ್ ಒಂದ್ ಇದ್ದು ಬಿಟ್ರೆ ಸಾಕು. ಮಕ್ಕಳು ಮೊಬೈಲ್ ನೋಡ್ತಾರೆ, ನೀವು ಟಿವಿ ನೋಡ್ತೀರಿ. ನೀವು ಟಿವಿ ನೋಡೋದ್ರಿಂದ, ಮಕ್ಕಳು ಮೊಬೈಲ್ ನೋಡೋದ್ರಿಂದ ನಮ್ಮ ಸಂಸ್ಕಾರ ಹಾಳಾಗೋಗುತ್ತೆ, ಸಂಬಂಧ ಹಾಳಾಗೋಗುತ್ತೆ. ಅಣ್ಣ ಅನ್ನೋದಿಲ್ಲ, ತಮ್ಮ ಅನ್ನೋದಿಲ್ಲ, ತಂಗಿ ಅನ್ನೋದಿಲ್ಲ, ದೊಡ್ಡಪ್ಪಿಲ್ಲ, ಚಿಕ್ಕಪ್ಪಿಲ್ಲ, ಆ ಸಣ್ಣವಿಲ್ಲ, ದೊಡ್ಡವಿಲ್ಲ, ಈ ಸಂಬಂಧಗಳೇ ಎಲ್ಲ ಮುರಿದೋಗ್ಬಿಡ್ತವೆ, ಈ ಸಂಬಂಧಗಳೇ ಹಾಳಾಗೋಗ್ಬಿಡ್ತಾವು. ಆ ಮೊಬೈಲ್ನಾಗೆ ತಲ್ಲೀನರಾಗ್ಬಿಡ್ತಾರೆ. ಮೊಬೈಲ್ನಾಗೆ ತಲ್ಲೀನರಾಗೋದ್ರಿಂದ ಚಿಕ್ಕ ವಯಸ್ಸಿಗೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಕಣ್ಣುಗಳು ಬೇಗ ಹೋಗುತ್ತೆ, ಮೈಂಡಿಗೆ ಹಾರ್ಟ್ ಮೈಂಡಿಗೆ ಸ್ಟ್ರೋಕ್ ಹೊಡೆಯುತ್ತೆ, ಈ ತರದ್ದೆಲ್ಲ ಆಗುತ್ತೆ. ಮಕ್ಕಳಿಗೆ ಮೊಬೈಲನ್ನ ಕೊಡಬೇಡ್ರಿ, ಮಕ್ಕಳಿಗೆ ಓದುವ ಹವ್ಯಾಸವನ್ನ ಕಲಿಸ್ರಿ, ಮಕ್ಕಳಿಗೆ ಓದೋ ಹವ್ಯಾಸವನ್ನ ಕಲಿಸ್ರಿ. ಒಂದು ಏಳು ರೂಪಾಯಿ ಕೊಟ್ಟು ಪತ್ರಿಕೆಯನ್ನ ತಗೊಂಡು ಮಕ್ಕಳಿಗೆ ಪತ್ರಿಕೆ ಓದಕ್ಕನ್ನ ಕೊಡ್ರಿ. ಅವ್ರಿನ್ನೂ ಓದಕ್ ಶುರು ಮಾಡಿದ್ರ ಇಂಥ ಶರಣಾದಿ ಶರಣರ ಪುಸ್ತಕಗಳನ್ನ ಕೊಡ್ರಿ, ಶರಣಾದಿ ಶರಣರ ಪುಸ್ತಕಗಳನ್ನ ಕೊಡ್ರಿ. ಅವ್ರಿನ್ನೂ ಹೆಚ್ಚು ಓದಕ್ ನಿಂತ್ಕೊಂಡ್ರ ಅವಾಗ ರಾಮಾಯಣ ಕೊಡ್ರಿ, ಮಹಾಭಾರತ ಕೊಡ್ರಿ, ಬೈಬಲ್ ಕೊಡ್ರಿ, ಕುರಾನ್ ಕೊಡ್ರಿ. ಇಷ್ಟು ಪುಸ್ತಕಗಳನ್ನ ಓದಿದಂತ ಮಕ್ಕಳು ಮುಂದೆ ಹತ್ತರಿಂದ ಐವತ್ತು ಲಕ್ಷ ಕಟ್ಟಿ ಕೋಚಿಂಗ್ ಹೋಗೋ ಅವಶ್ಯಕತೆನೇ ಇಲ್ಲ, ಕೋಚಿಂಗ್ ಹೋಗೋ ಅವಶ್ಯಕತೆನೇ ಇಲ್ಲ. ಇವಿಷ್ಟು ಪುಸ್ತಕಗಳನ್ನು ಓದಿದ ಮಕ್ಕಳು ಅಷ್ಟು ದುಡ್ಡು ಕಟ್ಟಿ ಕೋಚಿಂಗ್ ಹೋಗೋ ಅವಶ್ಯಕತೆನೇ ಇಲ್ಲ. ಮಕ್ಕಳು ಯಾರು ತಲೆ ತಗ್ಗಿಸಿ ಮೊಬೈಲ್ ಅನ್ನ ನೋಡೋಕ್ ಶುರು ಮಾಡ್ತಾರೋ ಜೀವನ ಪರ್ಯಂತ ಅವ್ರ ತಲೆ ಎತ್ತೋದಿಲ್ಲ, ಜೀವನ ಪರ್ಯಂತ ಅವ್ರ ತಲೆ ಎತ್ತೋದಿಲ್ಲ. ಯಾರು ಕೈಯಲ್ಲಿ ಪುಸ್ತಕಗಳನ್ನ ಹಿಡ್ಕೊಂಡು ಓದ್ತಾರೋ ಅವ್ರು ಕೋಟಿಗಟ್ಟಲೆ ಜನ ಇರ್ಲಿ, ನಾನು ಕನ್ನಡಿಗ ಅಂತ ಹೆಮ್ಮೆಯಿಂದ ಮಾತಾಡ್ತಾರೆ, ಕನ್ನಡಿಗ ಅಂತ ಹೆಮ್ಮೆಯಿಂದ ಮಾತಾಡ್ತಾರೆ. ನಾನು S S L C fail ಆಗಿನ್ರಿ, ಹೋಗಿ ಬರೋದ ಸೈನ್ಸು ಇಂಗ್ಲಿಷ್ ಎರಡು ಸಬ್ಜೆಕ್ಟು. ನಾನು ಯಾವಾಗ ಓದಕ್ ಶುರು ಮಾಡಿದ್ನೋ, ಓದಕ್ ಶುರು ಮಾಡ್ದಾಗಿಂದ ಇಷ್ಟೆಲ್ಲ ಮಾತಾಡಕ್ ಬರುತ್ತೆ. ನಾನು ಮೊದ್ಲು ಮಾತಾಡ್ತಾ ಇದ್ದಿಲ್ಲ. ಕಲಾವಿದರು ಯಾರು ಮಾತಾಡೋದಿಲ್ಲ, ಹಾಡ್ತಾರೆ, ಕುಣಿತಾರೆ, ನಾಟಕ ಮಾಡ್ತಾರೆ ಅಷ್ಟೇ ವಿನಾಗ ಮೈಕ್ ಮುಂದೆ ನಿಂತ್ಕೊಂಡು ಮಾತಾಡಕ ಬರಂಗಿಲ್ಲ ಕಲಾವಿದರಿಗೆ. ನಾನು ಒಬ್ಬಕ್ಕೆ ಅಷ್ಟಕ್ಕೊಂದ ಮಾತಾಡೋದು, ಎಷ್ಟು ಗಂಟೆ ಬೇಕಂದ್ರೆ ಅಷ್ಟು ಗಂಟೆ ಮಾತಾಡ್ತೀನಿ. ಮಕ್ಕಳಿಗೆ ಮೊಬೈಲ್ ಕೊಡ್ಬೇಡ್ರಿ, ಪುಸ್ತಕಗಳನ್ನ ಕೊಡ್ರಿ ಅಂತ ಹೇಳ್ತೀನಿ. ಮಕ್ಕಳಿಗೆ ಶರಣರ ಪುಸ್ತಕಗಳನ್ನ ಕೊಟ್ರೆ ನಮ್ಮ ಸಂಸ್ಕಾರ ಉಳಿಯುತ್ತೆ, ನಮ್ಮ ಸಂಸ್ಕೃತಿ ಉಳಿಯುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ಅಲ್ಲದೆ ಕಡ್ಡಾಯವಾಗಿ ನಿಮ್ಮ ನಿಮ್ಮ ಮಕ್ಕಳನ್ನ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಸರ್ಕಾರಿ ಶಾಲೆಯಲ್ಲಿ ಕನ್ನಡವನ್ನ ಓದಿಸ್ರಿ.
ಸರ್ಕಾರಿ ಶಾಲೆಯಲ್ಲಿ ಕನ್ನಡವನ್ನ ಓದಿಸ್ರಿ. ಸರ್ಕಾರಿ ಶಾಲೆಯಲ್ಲಿ ಓದಿದಂತ ಮಕ್ಕಳು ಸುಸಂಸ್ಕೃತರಾಗ್ತಾರೆ, ಸಂಸ್ಕಾರವಂತರಾಗ್ತಾರೆ, ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿತಾರೆ. ಆಂಗ್ಲ ಭಾಷೆ ಕಲ್ತು ಮಕ್ಕಳು ಈ ಮಠ ಅಂದ್ರೆ ಗೊತ್ತಿಲ್ಲ, ಗುರುಗಳಂದ್ರೆ ಗೊತ್ತಿಲ್ಲ, ದಾಸೋಹ ಅಂದ್ರೆ ಗೊತ್ತಿಲ್ಲ, ಓಂ ನಮ ಶಿವಾಯ ಅಂದ್ರೆ ಅಂದ್ರೆ ಗೊತ್ತಿಲ್ಲ, ಪಂಚಾಕ್ಷರಗಳು ಯಾವ ಅಂದ್ರೆ ಗೊತ್ತಿಲ್ಲ. ಆ ಮಕ್ಕಳಿಗೆ, ಆಂಗ್ಲ ಭಾಷೆ ಕಲ್ತ ಮಕ್ಕಳಿಗೆ ಇದು ಹವ್ಯಾಸನೇ ಇರೋದಿಲ್ಲ, ಇದ್ರ ಅಭ್ಯಾಸನೇ ಇರೋದಿಲ್ಲ. ಏನೋ ಮನೆಗೆ ದೊಡ್ಡವ್ರು ಇದ್ದವರು ಅವ್ರು ಓದೋದು, ಬರೆಯೋದು, ಪೂಜೆ ಪುನಸ್ಕಾರ ಅಂತ ಇದ್ದವ್ರ ಮನೆಗೆ ಮಾತ್ರ ಅಲ್ಲಿ ಸಂಸ್ಕಾರ ಇರುತ್ತೆ, ಇಲ್ದವ್ರ ಮನೆಗೆ ಇಲ್ಲೇ ಇಲ್ಲ ಅಂತ ಸಂಸ್ಕಾರನ ಕೊಡಕ್ ಹೋಗ್ಬೇಡ್ರಿ. ಆಂಗ್ಲ ಭಾಷೆ ಬೇಕು, ಆಂಗ್ಲ ಭಾಷೆ ಬೇಡ ಅಂತ ಹೇಳೋದಿಲ್ಲ. ಆಂಗ್ಲ ಭಾಷೆ ಇಲ್ಲದೆ ಇದ್ರೆ ಯಾವ ಆಫೀಸ್ಗೆ ಹೋದ್ರು ಒಂದ್ ಫೈಲ್ ಮೂವ್ ಮಾಡಕ್ಕಾಗಲ್ಲ, ಯಾವ ಆಫೀಸ್ಗೆ ಹೋದ್ರು ಒಂದ್ ಫೈಲ್ ಮಾಡಕ್ ಮೂವ್ ಮಾಡಕ್ಕಾಗಲ್ಲ. ಆಂಗ್ಲ ಭಾಷೆನೇ ಬೇಕು. ಹೆಂಗ್ ಬೇಕಪ್ಪ ಅಂದ್ರೆ, ನಮ್ಮ ಕನ್ನಡ ಅನ್ನೋದು ಉಗ್ಗಿ, ಅನ್ನ, ಸಾರು, ಹೋಳ್ಗಿ, ಚಪಾತಿ, ರೊಟ್ಟಿ, ಮುದ್ದಿ, ಸಾಂಬಾರ್ ಇದ್ದಂಗೆ ಕನ್ನಡ. ಆಂಗ್ಲ ಭಾಷೆ ಅನ್ನೋದು ಸೈಡ್ಗಿಟ್ಟಿರ್ತಾರಲ್ಲ, ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ, ಚಟ್ನಿ, ಹಪ್ಪಳ, ಸೊಂಡಿಗಿ, ಮಜ್ಜಿಗೆ ಮಜ್ಜಿಗೆ ಮೆಣಸಿಕಾಯಿ ಇದ್ದಂಗೆ. ಬರೇ ಉಗ್ಗಿ ಹೋಳ್ಗಿ ತಿನ್ನಕ್ಕಾಗಲ್ಲ. ಇವತ್ತು ಅಪ್ಪರೇನೋ ಉಗ್ಗಿ ಮಾಡ್ಸಾರ, ಹೋಳ್ಗಿ ಮಾಡ್ಸಾರ, ಪಡ್ಲಿಗೆ ತುಂಬ್ಸಕ್ ಗೊತ್ತಿಲ್ಲ, ಬರೇ ಅದನ್ನೇ ತಿಂದು ಎದ್ದು ಬರಕ್ ಆಗೋದಿಲ್ಲ. ಸೈಡಿಗೆ ಅಂತವೇನಾರ ಇದ್ರೆ ಇದು ಒಳಗ್ ಹೋಗ್ತೈತಿ, ಉಗ್ಗಿ ಹೋಳ್ಗಿ ರೊಟ್ಟಿ ಮುದ್ದಿ ಒಳಗ್ ಹೋಗ್ತೈತಿ. ಆ ಸೈಡ್ಗಿದ್ದವಿಲ್ಲ ಅಂದ್ರೆ ತಿನ್ನಕ್ಕಾಗಲ್ಲ. ಬರೀ ಉಗ್ಗಿ ಹೋಳಿಗೆ ಅನ್ನ ಸಾಂಬಾರ್ ಬೇಡ ಅಂತ ಬರೀ ಸೈಡ್ ಇರೋ ತಿನ್ನಕ್ ಹೋದ್ರೆ ಅದು ಹೊಟ್ಟೆಗೆ ಹೋಗಂಗಿಲ್ಲ, ಅದು ಹೊಟ್ಟೆಗೆ ಹೋಗಂಗಿಲ್ಲ. ಇದನ್ನ ಊಟ ಮಾಡ್ತಾ ಅದನ್ನ ನೆಂಚ್ಕೇಳ್ತಾ ಅದನ್ನ ಬೆಳೆಸ್ಬೇಕು, ಈ ಕನ್ನಡವನ್ನ ಉಳಿಸ್ಬೇಕು. ಕನ್ನಡವನ್ನ ಉಳಿಸಿದ್ರೆ ನಮ್ಮ ಕರ್ನಾಟಕದಲ್ಲಿ, ಅದು ಉತ್ತರ ಕರ್ನಾಟಕದಲ್ಲಿ ಮಠಗಳು ಇನ್ನೂ ಹೆಚ್ಚೆಚ್ಚಾಗ್ತಾರೋ. ಮಠದಲ್ಲಿ ಶಿಕ್ಷಣ ಸಹ ಸಿಗ್ತಾ ಇದೆ ನಮ್ಮ ಮುನವಳ್ಳಿ ಮಠದಲ್ಲಿ ಅಂತ ಹೇಳಿದ್ರು ನೋಡ್ರಿ. ಮಠದಲ್ಲಿ ಶಿಕ್ಷಣವನ್ನ ಸಹ ಕೊಡ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಆಧ್ಯಾತ್ಮಿಕದ ಬಗ್ಗೆ ಇರುತ್ತೆ, ಸಂಸ್ಕಾರದ ಬಗ್ಗೆ ಇರುತ್ತೆ, ಸಂಸ್ಕೃತಿ ಬಗ್ಗೆ ಇರುತ್ತೆ, ಪ್ರವಚನಗಳು ಇರ್ತವು. ಆ ವೇದ, ಸಂಸ್ಕೃತ, ಸಂಸ್ಕೃತಿ ಇವೆಲ್ಲವನ್ನ ಅಧ್ಯಯನ ಮಾಡ್ತಕ್ಕಂಥ ಮಕ್ಕಳು ಮುಂದೆ ಉನ್ನತ ಮಟ್ಟಕ್ಕೆ ಹೋಗ್ತಾರೆ. ಅದಕ್ಕೋಸ್ಕರ ಇಂಥ ಮಠ ಮಾನ್ಯಗಳಲ್ಲಿ ಮಕ್ಕಳನ್ನ ಓದಿಸ್ರಿ, ಅವರು ಶರಣರಾಗ್ತಾರೆ, ಸಂಸ್ಕಾರವಂತರಾಗ್ತಾರೆ. ಯಾರೇ ಬಂದ್ರು ಅವರು ಶರಣು ಅಂತ ತಲೆ ಬಗ್ಗಿ ಅವರು ನಮಸ್ಕಾರ ಮಾಡ್ತಕ್ಕಂಥ ಮಕ್ಕಳಾಗ್ತಾರೆ. ನಿಮ್ಮ ಮಕ್ಕಳನ್ನ ಇಂಥ ಶರಣಾದಿ ಶರಣರ ಮಠಗಳಲ್ಲಿ ಮಕ್ಕಳನ್ನ ಓದಿಸ್ರಿ ಅಂತ ಹೇಳೋದಕ್ಕೆ ನನಗೆ ಖುಷಿ ಆಗ್ತಾ ಇದೆ. ಇವತ್ತು ತುಂಬಾ ಜನ ಹೆಣ್ಮಕ್ಳಿದ್ದೀರಿ, ಈ ಕಡೆ ಮಕ್ಕಳಿದ್ದಾರೆ, ಅಲ್ಲೆಲ್ಲ ತುಂಬಾ ಜನ ಇದ್ದಾರೆ. ನೀವು ಯಾರಿಗೂ ಎದುರಕ್ ಹೋಗ್ಬೇಡ್ರಿ, ಯಾರಿಗೂ ಎದುರಕ್ ಹೋಗ್ಬೇಡ್ರಿ. ನಮ್ಮ ಬದುಕು ನಮ್ಮ ಜೀವನ, ನಮ್ಮ ನಾವ್ ಹೆಂಗಾದ್ರೂ ಜೀವನ ಮಾಡ್ಬೋದು, ನಮ್ಮ ಇಷ್ಟ ಅದು. ಹೆಂಗಾದ್ರೂ ಜೀವನ ನಮ್ಮ ಇಷ್ಟ ಅಂತ ಮತ್ತೆ ಎಲ್ಲ ಬಿಚ್ಚಿ ಹಾಕಿ ಓಡಾಡಿದ್ರೆ ನಮ್ಮ ಇಷ್ಟ ಅನ್ನಂಗಿಲ್ಲ, ಬೇರೆ ಮಂದಿ ಕಲ್ ತಗಂತಾರ ಅವಾಗ ಮತ್ತೆ. ಅದನ್ನ ಹೆಂಗ್ ಬದುಕಬೇಕಪ್ಪ ಅಂದ್ರೆ ಇನ್ನೊಬ್ರಿಗೆ ಒಳ್ಳೆಯವರಾಗಿ ಬದುಕ್ಬೇಕು, ಇನ್ನೊಬ್ರಿಗೆ ಒಳ್ಳೆ ಬೇಕ ಒಳ್ಳೆಯವರಾಗಿ ಬದುಕಬೇಕು. ಜನ ಏನ್ರಿ ಇವತ್ತು ಅಪ್ಪಾರು ಇಷ್ಟೆಲ್ಲ ಮಾಡಿ ಬಿಲ್ಡಿಂಗ್ ಕಟ್ಸಿ ಮ್ಯಾಲೆ ಬಿಲ್ಡಿಂಗ್ ಕಟ್ಸಿ ಮಾಡಕತ್ತಾರಂದ್ರೆ ಅಪ್ಪರ ಜೊತೆಗಿರಾರ ಅಪ್ಪರು ಎಷ್ಟ್ ಮಂದಿ ಆಡ್ಕೊಂಡಿರ್ತಾರೋ ಗೊತ್ತಿಲ್ಲ.
ಇವನೇನು ಮಂಕು ಬೂದಿ ಉಗ್ಸ್ ಉಗ್ಗಿ ಬಿಟ್ಟಾರ ಅಂದ್ರೆ ಅಪ್ಪಾಜಿಯರು ಇಷ್ಟೆಲ್ಲ ಮಠ ಬೆಳೆಯಕತ್ತೈತಿ, ಇಷ್ಟೆಲ್ಲ ಭಕ್ತರನ್ನ ಪಡ್ಕೊಂಡನಂದ್ರ ಏನ್ ಮಂಕು ಬೂದಿ ಉಜ್ಜಿ ಉಗ್ಗ್ಯಾರ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅವ್ರು ಏನ್ ಮಾಡ್ತಾರೆ ಏನಂತ. ಅದು ಅಲ್ಲದೆ ಊರಾಗಿನ ಜನ ಎಷ್ಟು ಮಂದಿ ಹೊಟ್ಟೆ ಉರ್ಸ್ಕೊಂತಾರ. ಐದು ಬಳ್ಳು ಸಮನಾಗಿಲ್ಲ, ಐದು ಬಳ್ಳು ಸಮನಾಗಿಲ್ಲ. ಜನಗಳಿಗೆ ಏನು ಮೋಸ ಮಾಡ್ತಾರೋ, ಏನ್ ಅನ್ಯಾಯ ಮಾಡ್ತಾರೋ, ಏನು ಮಾಡ್ತಾರೋ, ಅಬಾ ಬಾ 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 ಇಷ್ಟು ಜನ ಸೇರಿಸಿ ಇಷ್ಟು ದೊಡ್ಡ ಮಠ ಮಾಡಿಬಿಟ್ರು. ಏನೈತಿ ಕ್ಯಾ ಕಿತಾಪತಿ ಏನೈತಿ ಒಳಗ ಅಪ್ಪರ್ತಗ ಅಜ್ಜರ್ತಗ ಅಂತ ಏಸ್ ಮಂದಿ ಆಡ್ಕೊಂತಾರ. ಅವ್ರೇನ್ ತಲೆ ಕೊಟ್ಟಾರೇನು, ಕಿವಿ ಕೊಟ್ಟಾರೇನು? ಕೇಳಿಲ್ಲ ಅವರು, ಯಾರ ಮಾತು ಕೇಳಿಲ್ಲ. ನೀವ್ ಹಂಗ ಅಂತಿರಪ್ಪ, ಮಠ ಹಿಂಗ ಬೆಳೆಸ್ತಿರ್ತನಪ್ಪ ಅಂತ ಅವ್ರು ಧೈರ್ಯವಾಗಿ ನಿಂತ್ಕೊಂಡಾರ. ನೀವು ಹಂಗ ಚಿಕ್ಕ ವಯಸ್ಸಿನವರೆಲ್ಲ ತುಂಬಾ ಜನ ಇದ್ದೀರಿ, ನೀವು ಯಾರ ಮಾತಿಗೆ ತಲೆ ಕೆಡ್ಸಕ್ ಹೋಗ್ಬೇಡ್ರಿ. ಇವತ್ತು ಪಡ್ಲಿಗೆ ತುಂಬ್ಸಕ್ಕಂತ ನೀವ್ ಹೆಣ್ಮಕ್ಳು ಇಲ್ಲಿ ಬಂದಿರಿ, ಪ್ರವಚನ ಕೇಳಕ್ಕಂತ ನೀವ್ ಇಲ್ಲಿ ಬಂದಿರಿ. ನಿಮ್ ಮನ್ಯಾಗ ಏನೇನ್ ಆಡ್ಕೊಂತಾರ ಏನ ಅಲ್ಲ, ನೀವ್ ಹೋಗ್ಬಿಟ್ಟ ನೋಡು, ಆ ಸೋಗ್ ಮಾಡ್ಕೊಂತ ಪಡ್ಲಿಗೆ ಹಿಡ್ಕೊಂಡು ಕವಡಿ ಸಾರ ಹಾಕೊಂಡು ಬಂಡರ್ ಚೀಲ ಹಾಕೊಂಡು ಈಕೆ ಬಂದದ್ದಾಳ, ಎಲ್ಲ ಮಿನ್ನ ಯಾರಿಗನ ಬಂದದ್ದಾಳ ಆಡ್ಕೊಂತಿರ್ತಾರ. ಪ್ರವಚನ ಕೇಳಕ್ ಬಂದವ್ರಿಗೆ ಎಷ್ಟ್ ಮಂದಿ ಆಡ್ಕೊಂಡಾರ ಏನೋ ಗೊತ್ತಿಲ್ಲ, ಪ್ರವಚನ ಕೇಳಕ್ ಬಂದವ್ರಿಗೂ ಆಡ್ಕೊಂಡಿರ್ತಾರ. ಈಕಿ ಶರಣಮ್ಮ ಆಗ್ಬಿಡ್ತಾವ ಬಿಡು, ನಾಳೆ ಪ್ರ ಪ್ರವಚನ ಕೇಳಿ ಬಂದಂತ ಏಸ್ ಮಂದಿ ಆಡ್ಕೊಂಡಿರ್ತಾರ. ಆಡ್ಕೊಳ್ಳೋರು ಹೆಂಗಿದ್ರು ಆಡ್ಕೊಂತಾರ, ಕೂತ್ಕೊಂಡ್ರು ಆಡ್ಕೊಂತಾರ, ಮಕ್ಕಂದ್ರು ಆಡ್ಕೊಂತಾರ. ಇದ ಮಠದ ಮುಂದೆ ನಾಲ್ಕು ಮಂದಿ ಕಟ್ಟಿ ಮೇಲೆ ಕೂತ್ಕೊಂಡಿದ್ರಂದ್ರ ಮುಂದೊಂದು ಕಾಗಿ ಹೋಗ್ತಿರ್ತತಿ, ಹಿಂದೊಂದ್ ನಾಲ್ಕು ಕಾಗಿ ಹೋಗ್ತಿರ್ತಾವ. ಮುಂದೋಗ ಕಾಗಿ ನೋಡಿ ಅದು ಹೆಣ್ಣು ಕಾಗಿ, ಹಿಂದೋಗವು ಗಂಡು ಕಾಗಿ, ಅದು ಹೆಣ್ಣು ಕಾಗಿ ಆದ್ರ ಮಾಡ್ತೈತೆ ಅಂತಾರೆ ಇಲ್ಲಿ ಮಠದ ಮುಂದೆ ಕೂತ್ಕೊಂಡವ್ರು. ಇವ್ರೇನ್ ಲಾಟಿನ ಹಿಡ್ಕೊಂಡೋಗಿ ನೋಡಿದ್ರೇನು ಅದು ಹೆಣ್ಣು ಕಾಗಿ ಇದು ಗಂಡು ಕಾಗಿ ಅನ್ನೋದು? ನೋಡ್ರಿ, ಕರೆ ತಲೆ ಮಾನವ ಹಾರಿ ಹೋಗುವ ಕಾಗಿಗೆ ಆದ್ರವನ್ನ ಕಟ್ತಾನಂದ್ರೆ ಇನ್ನು ನಮಗೆ ಬಿಡ್ತಾನ, ನಿಮಗೆ ಬಿಡ್ತಾನ, ಯಾರಿಗೆ ಬಿಡ್ತಾನೆ? ಯಾರಿಗೂ ಬಿಡೋದಿಲ್ಲ ಅವನು. ಈ ಕರೆ ತಲೆ ಮಾನವ ಯಾರಿಗೂ ಬಿಡೋದಿಲ್ಲ. ಇವನು ಆಡ್ಕೊಳ್ಳೋಣ ಆಡ್ಕೊಳ್ಳೋದೇ ಆಡ್ಕೊಳ್ಳೋದು ಅವನ ಕೆಲ್ಸನೇ. ಅದಕ್ಕೆ ಯಾರಿಗೂ ಎದುರಕ್ ಹೋಗ್ಬೇಡ್ರಿ, ನೀವು ಧೈರ್ಯವಾಗಿ ಮುನ್ನುಗ್ರಿ. ಇವತ್ತು ಮಕ್ಕಳಿದಿರಲ್ಲ, ನಿಮ್ಮ ಗುರಿ ಏನೈತಿ, ನಿಮ್ಮ ಸಾಧನೆ ಏನೈತಿ, ನೀವು ಮಕ್ಕಳು, ನೀವು ತಾಯಂದ್ರೆ ಇದ್ರಿ, ನಿಮ್ಮ ಮಕ್ಕಳನ್ನ ಏನ್ ಓದಿಸ್ಬೇಕು, ಯಾವ ಹಂತಕ್ಕೆ ಒಯ್ಬೇಕು, ಧೈರ್ಯವಾಗಿ ಮುನ್ನುಗ್ಗಿ ನೀವು ಕೆಲಸವನ್ನ ಮಾಡ್ರಿ.